ಡಿ ಕೆ ಶಿವಕುಮಾರ್ ಕತೆ ಮುಗ್ದೇ ಹೋಯ್ತು ಅನ್ನೋ ರೀತಿಯಲ್ಲಿ ಮೌನಕ್ಕೆ ಜಾರತಾರೆ ಮೌನಕ್ಕೆ ಜಾರಿ ಟ್ವಿಟ್ ಮಾಡ್ತಾರೆ ಪ್ರಯತ್ನಕ್ಕೆ ಫಲ ಸಿಗದೇ ಇರ್ಬೋದು ಆದರೆ ಪ್ರಾರ್ಥನೆಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ ಕಟ್ಟಿಟ್ಟ ಬುತ್ತಿ ಅಂತೇಳಿ ಟ್ವಿಟ್ ಮಾಡಿ ಸೈಲೆಂಟಾಗಿ ಕೂತಾರೆ ಬಟ್ ಸೈಲೆಂಟಾಗಿ ಕೂತು ಕೂತಿದ್ದಂಥ ಡಿ ಕೆ ಶಿವಕುಮಾರ್ ಇದ್ದಿದ್ದಾಗೆ ಅಂದರೆ ಏನು ಯಾರಿಗೂ ಗೊತ್ತಿಲ್ಲದಾಗೆ ಒಂದು ಬಹುದೊಡ್ಡ ಆಪ್ರೇಷನ್ಗೆ ಕೈ ಹಾಕಿದ್ದಾರೆ ಅಂತ ಹೇಳಲಾಗ್ತದೆ ಸೊ ಆಪ್ರೇಷನ್ ಯಾವುದು ಅಂದರೆ ಯಾವುದೋ ಪಕ್ಷದ ಹೊರಗಡೆ ಮಾಡ್ತಾ ಇರ್ತಕ್ಕಂಥ ಆಪ್ರೇಷನ್ ಅಲ್ಲ ತನ್ನ ಪಕ್ಷದ ಒಳಗಡೆನೇ ಆಪ್ರೇಷನ್ ಮಾಡಿದ್ದಾರೆ ಅದು ಇವತ್ತಿಂದಲ್ಲ ಸೊ ಇದೆಲ್ಲ ನಡೆದ ಮೇಲೆ ನಾನು ಆದಂಥ ಆಪ್ರೇಷನ್ ಅಲ್ಲ ತುಂಬ ಮೊದಲಿಂದನೇ ಈ ಆಪ್ರೇಷನ್ನ ಮಾಡ್ಕೊಂಡು ಬಂದಿದ್ದಾರೆ ಮುಂದೊಂದು ದಿನ ಇಂಥ ಸಂದರ್ಭ ನನಗೆ ಎದುರಾಗುತ್ತೆ ಅಂತ ಗೊತ್ತಿದ್ದೆ ಡಿ ಕೆ ಶಿವಕುಮಾರ್ ಯಾವತ್ತು ಉಪಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸ್ಕೊಂಡ್ರೋ ಅವತ್ತಿಂದಲೇ ಆಪರೇಷನ್ ಗೆಳೆದಿದ್ರು ಅಂತ ಹೇಳಲಾಗುತ್ತೆ ಸುಮಾರು ಹದಿನೈದರಿಂದ ಇಪ್ಪತ್ತು ಜನಕ್ಕೆ ತನ್ನ ಖಾತೆಯಿಂದ ಅಂದರೆ ಏತ ಮುಖ್ಯಮಂತ್ರಿ ಆಗಿದ್ದಾರೆ ನೀರಾವರಿ ಇಲಾಖೆ ನೀರಾವರಿ ಇಲಾಖೆಯಿಂದ ನೂರು ಐವತ್ತರಿಂದ ನೂರು ಕೋಟಿ ಅನುದಾನವನ್ನು ಹದಿನೈದು ಇಪ್ಪತ್ತು ಜನ ಶಾಸಕರಿಗೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ ಸೊ ಆ ಮುಖಾಂತರ ಪ್ರತಿ ಬಾರಿ ಅನುದಾನವನ್ನು ಕೊಡಬೇಕಾದ್ರೆ ಅವರು ನಮಗೆ ನನಗೆ ಸಪೋರ್ಟ್ ಮಾಡಬೇಕು ನೀವು ಒಂದು ವೇಳೆ ಮನ್ ಮುಂದೆ ಇಂಥ ಒಂದು ದಿನ ಇದ್ರಾದರೆ ನೀವು ನನ್ನ ಬೆಂಬಲಕ್ಕೆ ನಿಲ್ಬೇಕು ಅನ್ನೋ ಭರವಸೆಯನ್ನು ತಗೊಂಡು ಅವರಿಗೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಸೊ ಈಗ ಬರ್ತಾ ಇರೋ ಬ್ರೇಕಿಂಗ್ ನ್ಯೂಸ್ ಏನು ಅಂದ್ರೆ ಸಿದ್ದರಾಮಯ್ಯ ಪಡದಲ್ಲಿ ಗುರುತಿಸಿಕೊಂಡಂತ ಇಪ್ಪತ್ತೈದನ ಮೂವತ್ತು ಜನ ಶಾಸಕರು ಡಿ ಕೆ ಶಿವಕುಮಾರ್ ಕ್ಯಾಂಪ್ಗೆ ಆರಿದ್ದಾರೆ ಅಂತ ಹೇಳಲಾಗ್ತಿದೆ ಇಪ್ಪತ್ತೈದರಿಂದ ಮೂವತ್ತು ಜನ ಶಾಸಕರು ಅದರಲ್ಲಿ ಲಿಂಗಾಯತ ಶಾಸಕರೇ ಬಹುತೇಕರಿದ್ದಾರೆ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಶಾಸಕರು ಏನು ಸಿದ್ದರಾಮಯ್ಯ ಜೊತೆ ಗುರುತಿಸ್ಕೊಂಡಿದ್ರು ಆ ಇಪ್ಪತ್ತೈದರಿಂದ ಮೂವತ್ತು ಜನ ಶಾಸಕರು ಡಿ ಕೆ ಕ್ಯಾಂಪ್ ಸೇರಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಅದರಲ್ಲಿ ನೋಡಿ ಚಲುವರಾಯಸ್ವಾಮಿ ಸಿದ್ದರಾಮಯ್ಯನವರಿಗೆ ಅತ್ಯಾಪ್ತರು ಅತ್ಯಾಪ್ತ ಬಣದಲ್ಲಿ ಗುರ್ತಿಸ್ಕೊಂಡಿದ್ರು ಸಿದ್ಧರಾಮಯ್ಯನ ಜೊತೆ ಬಟ್ ಈಗ ಅವರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ನಂದೇನ್ ಏನು ಅಬ್ಜೆಕ್ಷನ್ ಇಲ್ಲ ಅನ್ನೋ ರೀತಿಯಲ್ಲಿ ಡಿ ಕೆ ಪರ ಮಾತಾಡಲಿಕ್ಕೆ ಆರಂಭಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಸೊ ಅದೇ ರೀತಿಯಲ್ಲಿ ಲಿಂಗಾಯತ ಶಾಸಕರು ಕೂಡ ಏನು ಡಿ ಸಿದ್ದರಾಮಯ್ಯ ಬರದಲ್ಲಿ ಗುರುತಿಸ್ಕೊಂಡಿದ್ರು ಅವರೆಲ್ಲರೂ ಕೂಡ ಈಗ ಡಿ ಕೆ ಕ್ಯಾಂಪ್ ಸೇರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ಎಂ ಬಿ ಪಾಟೀಲ್ ಅಂತ ಕೆಲವ್ರನ್ನ ಹೊರತುಪಡಿಸಿದ್ರೆ ದೊಡ್ಡ ದೊಡ್ಡ ನಾಯಕರುಗಳನ್ನ ಹೊರ್ತುಪಡಿಸಿದ್ರೆ ಉಳಿದಂಥ ಶಾಸಕರುಗಳು ಯಾರಿದ್ರು ಆ ಶಾಸಕರುಗಳು ಬಹುತೇಕರು ಡಿ ಕೆ ಕ್ಯಾಂಪ್ ಸೇರೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಹೇಳಲಾಗ್ತಾ ಇದೆ ವೀಕ್ಷಕರೇ ಕಾರಣ ಏನಂತಂದ್ರೆ ಸಿದ್ದರಾಮಯ್ಯ ಬರದಲ್ಲಿ ಏನು ಎಸ್ ಸಿ ಎಸ್ ಟಿ ಸಮುದಾಯದ ನಾಯಕರುಗಳೇ ತುಂಬಿರ್ತಾರೆ ಜೊತೆಗೆ ಅವ್ರು ಯಾರೂ ಕೂಡ ಉಳಿದ ಸಮುದಾಯದ ನಾಯಕರು ರೀಚ್ ಆಗಲಿಕ್ಕೆ ಬಿಡೋಲ್ಲ ರೀಚ್ ಆಗಲಿಕ್ಕೆ ಬಿಡಲ್ಲ ಎಸ್ ಸಿ ಎಷ್ಟು ಸಮುದಾಯದ ಕೆಲಸಗಳು ತುಂಬ ಈಸಿಯಾಗಿ ಆಗ್ತವೆ ಬಟ್ ನಾವು ಅಲ್ಲಿ ತುಂಬ ಕಷ್ಟವನ್ನು ಪಡಬೇಕು ಅಥವಾ ಇನ್ನೊಂದು ಮಗದೊಂದು ಅನ್ನೋ ಕಥೆಯನ್ನು ಹೇಳುವ ಮುಖಾಂತರ ಸಿದ್ದರಾಮಯ್ಯ ಮಠದಿಂದ ದೂರ ಉಳಿಯೋ ಕೆಲಸವನ್ನು ಮಾಡಿಸಿದ್ದಾರೆ ಜೊತೆಗೆ ಇನ್ನೊಂದು ಏನಂದರೆ ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದರೆ ಜಾತಿ ವರದಿಯನ್ನು ಜಾರಿಗೆ ತರ್ತಾರೆ ಜಾತಿ ಸಮೀಕ್ಷೆ ಏನು ಮಾಡಿದ್ರು ಅದು ಜಾರಿಗೆ ತರ್ತಾರೆ ಸೊ ಅದು ಒಂದು ವೇಳೆ ಆ ಒಂದು ಸಮೀಕ್ಷೆಯನ್ನು ಜಾರಿಗೆ ತಂದಿದ್ದೆ ಆದರೆ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯ ನಮ್ಮಿಂದ ದೂರ ಆಗ್ತದೆ ನಮಗೆ ಅವರು ಮತವನ್ನು ಕೊಡೋಲ್ಲ ಸೊ ಆಗ ಮುಂದಿನ ಚುನಾವಣೆಯಲ್ಲಿ ನಮ್ಮ ಕಥೆ ಏನು ಅನ್ನೋ ಯೋಚನೆಯನ್ನು ಒಕ್ಕಲಿಗ ನಾಯಕರು ಮತ್ತು ಲಿಂಗಾಯತ ನಾಯಕರು ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ ಸೊ ಹಾಗಾಗಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಕ್ಕೆ ಸೇರಿದ ಇಪ್ಪತ್ತೈದರಿಂದ ಮೂವತ್ತಕ್ಕೂ ಹೆಚ್ಚು ಶಾಸಕರು ಡಿ ಕೆ ಕ್ಯಾಂಪಲ್ಲಿ ಗುರುತಿಸ್ಕೊಳ್ಳಲಾಗಿದೆ ಜೊತೆಗೆ ಡಿ ಕೆ ಶಿವಕುಮಾರ್ ಒಂದು ದೊಡ್ಡ ಟ್ವಿಸ್ಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರೇ ವಾಲಂಟ್ರಿಯಾಗಿ ರಾಜೀನಾಮೆಯನ್ನು ಕೊಡ್ತಾರ ಕೊಡೋದಾದರೆ ನಮ್ಮ ಅಭ್ಯಂತರ ಇಲ್ಲ ನಾವು ಅಲ್ಲಿವರೆಗೂ ವೆಯ್ಟ್ ಮಾಡ್ತೇವೆ ಒಂದು ವೇಳೆ ಅಷ್ಟು ದಿನ ಮುಗಿದಕ್ಕ ಮೇಲೂ ಕೂಡ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಲಿಲ್ಲ ನಾನೇ ಕಂಟಿನ್ಯೂ ಆಗ್ತೀನಿ ಅಂತ ಏನೊಂದು ವೇಳೆ ಕಂಟಿನ್ಯೂ ಆಗಿ ಹೈಕಮಾಂಡ್ ಕೂದ ಕೂಡ ಮಧ್ಯ ಪ್ರವೇಶ ಮಾಡಲಿಲ್ಲ ಅಂದರೆ ಅಂತಿಮವಾಗಿ ಮಹಾರಾಷ್ಟ್ರ ಮಾದರಿಯಲ್ಲಿ ಸರ್ಕಾರ ರಚನೆ ಮಾಡುವಂಥ ಯೋಜನೆಗೆ ಕೈ ಹಾಕಿದ್ದಾರೆ ಐವತ್ತೈದು ಶಾಸಕರನ್ನು ಕರ್ಕಂಡೋಗಿ ಬಿ ಜೆ ಪಿ ಜೊತೆ ಸೇರಿ ಮಹಾರಾಷ್ಟ್ರ ಮಾದರಿಯಲ್ಲಿ ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥದ್ದು ತನ್ನ ಜೊತೆ ಬರ್ತಕ್ಕಂಥ ಹದಿನೈದು ಜನ ಶಾಸಕರಿಗೆ ಮಂತ್ರಿಯನ್ನು ಕೊಡ್ತಕ್ಕಂಥ ಸೀನಿಯರ್ ಯಾರ್ಯಾರು ಯಾರು ಎರಡು ಹೊತ್ತು ಮೂರ್ ಮೂರು ಸರಿ ಎದ್ದಿರ್ತಾರೋ ಅಂಥವರಿಗೆ ಹದಿನೈದು ಜನರನ್ನ ಮಂತ್ರಿ ಮಾಡ್ತಕ್ಕಂಥದ್ದು ಜೊತೆಗೆ ಲಿಂಗಾಯತ್ ಸಮುದಾಯಕ್ಕೆ ಸೇರಿದ ತನ್ನ ಕ್ಯಾಂಪ್ನಲ್ಲಿ ಬರುವ ಮತ್ತೊಬ್ಬರಿಗೆ ಉಪಮುಖ್ಯಮಂತ್ರಿ ಹುದ್ದೆಯನ್ನ ಕೊಡ್ತಕ್ಕಂಥದ್ದು ಐ ತಿಂಕ್ ಈಗ ಒಂದು ಬಂದಿರೋ ಮಾಹಿತಿ ಮಾಹಿತಿ ಪ್ರಕಾರ ಲಕ್ಷ್ಮಣ ಸವದಿ ಸಾರಥ್ಯದಲ್ಲಿ ಲಿಂಗಾಯತ ಸಮುದಾಯದ ಶಾಸಕರನ್ನ ಹಿಡಿದಿಟ್ಕೊಳ್ಳೋ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ ಸೊ ಒಟ್ಟಾರೆಯಾಗಿ ಈ ಕರ್ನಾಟಕದಲ್ಲಿ ಒಂದು ವೇಳೆ ಏನಾದರೂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಲಿಲ್ಲ ಅಂತಂದರೆ ಅಧಿಕಾರವನ್ನು ಬಿಟ್ಟಿಳಿಲಿಲ್ಲ ಅಂದ್ರೆ ಡಿ ಕೆ ಹೊರಗಡೆ ಬಂದು ಸರ್ಕಾರವನ್ನ ರಚನೆ ಮಾಡ್ತಾರೆ ಖಂಡಿತವಾಗಲು ಅದಕ್ಕೋಸ್ಕರನೇ ಅವರು ಕನ್ಫರ್ಮ್ ಹಾಗೆ ಐವತ್ತೈದು ಶಾಸಕರನ್ನ ಹಿಡಿದಿಟ್ಕೊಂಡಿದ್ದಾರೆ ಐವತ್ತೈದು ಶಾಸಕರ ಒಂದು ವೇಳೆ ರಾಜೀನಾಮೆ ಕೊಟ್ಟು ಬಂದರೆ ಚುನಾವಣೆ ಚುನಾವಣೆ ಆಗ್ತಕ್ಕಂಥ ಖರ್ಚು ಅಥವಾ ಚುನಾವಣೆ ಏನಿರುತ್ತೆ ಎಲ್ಲವನ್ನ ಸಂಪೂರ್ಣವಾಗಿ ಬರೆಸಿ ಅವ್ರಿಗೆ ಗೆಲ್ಲಿಸ್ಕೆ ಬರ್ತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾಯಿದೆ ನನ್ನ ಜವಾಬ್ದಾರಿ ನಿಮ್ಮನ್ನು ಗೆಲ್ಲಿಸ್ಕೊಂಡು ಕರ್ಕೊಂಬರ್ತಕ್ಕಂಥದ್ದು ಅದಕ್ಕೆ ಸಂಪೂರ್ಣ ತಗುಲುವ ಏನು ಚುನಾವಣಾ ವೆಚ್ಚ ಇದೆ ಆ ಚುನಾವಣಾ ವೆಚ್ಚ ಪ್ಲಸ್ ನೀವು ಮುಂದಿನ ಚುನಾವಣೆ ಸ್ಪರ್ಧೆ ಮಾಡ್ತೀರಲ್ಲ ಆಗ ಆಗ್ತಕ್ಕಂಥ ವೆಚ್ಚ ಈ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಎರಡಷ್ಟು ವೆಚ್ಚವನ್ನು ನಾನೇ ಬರೆಸ್ತೇನೆ ನಿಮಗೆ ನೀವು ನನಗೆ ಬೆಂಬಲವನ್ನು ಕೊಡಬೇಕು ಅನ್ನೋ ಭರವಸೆಯನ್ನು ಕೂಡ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಒಂದು ವೇಳೆ ಏನಾದರೂ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಒಪ್ಪಲಿಲ್ಲ ಅಂದರೆ ನವಂಬರ್ ಅವರಿಗೆ ವೆಯ್ಟ್ ಮಾಡಿ ಅಕ್ಟೋಬರ್ ನವಂಬರ್ ಅವರಿಗೆ ಕಾಯ್ದು ನಂತರ ತನ್ನದೇ ಒಂದು ತೀರ್ಮಾನವನ್ನು ತಗೊಂಡು ಸೇಮ್ ಮಹಾರಾಷ್ಟ್ರ ಮಾದರಿಯಲ್ಲಿ ಸರ್ಕಾರ ರಚನೆ ಮಾಡುವಂಥ ಕೆಲಸಕ್ಕೆ ಕೈ ಹಾಕ್ತಾರೆ ಅಂತ ಹೇಳಲಾಗ್ತಿದೆ ಇದಕ್ಕೆ ಬಹುತೇಕ ಒಕ್ಕಲಿಗ ಮತ್ತು ಲಿಂಗಾಯತ ಶಾಸಕರ ಬೆಂಬಲ ಕೂಡ ಇದೆ ನೂರಕ್ಕೆ ನೂರು ಐವತ್ತೈದು ಶಾಸಕರು ಡಿ ಕೆ ಜೊತೆ ಹೋಗ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ ನಿಜವಾಗ್ಲೂ ಇದು ಒಂದು ರೀತಿ ಸೇಮ್ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಸರ್ಕಾರವನ್ನ ಸರ್ಕಾರವನ್ನು ಆ ರೀತಿಯಲ್ಲಿ ಕರ್ನಾಟಕದಲ್ಲಿ ಜೊತೆಗೆ ವಿತೌಟ್ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಇಲ್ಲದೆ ಅವ್ರನ್ನ ವಿರೋಧ ಮಾಡ್ಕೊಂಡು ಕಾಂಗ್ರೆಸ್ ಹೊರಗಡೆ ಚುನಾವಣೆಯಲ್ಲಿ ನಿಂತು ಗೆಲ್ಲುವಂತ ಶಕ್ತಿ ತಾಕತ್ತು ಆ ಕಾಂಗ್ರೆಸ್ ಶಾಸಕರಿಗೆ ಇದೆಯಾ ಹಿಂದರ್ಸ್ ನ ದೂರ ಮಾಡಿ ಅಷ್ಟು ಸುಲಭವಾಗಿ ಚುನಾವಣೆಯಲ್ಲಿ ಗೆಲ್ಲಬಹುದ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಿ ವಿಡಿಯೋ ಇಷ್ಟು ಲೈಕ್ ಮಾಡಿ ಶೇರ್ ಮಾಡಿ ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು